Hi hello welcome back to my channel. ಈ ಒಂದು ವಿಡಿಯೋದಲ್ಲಿ ಡೈಲಿ ಯೂಸ್ ಬಳಕೆ ಮಾಡುವಂತಹ ಹಾಗೆ ಟ್ರೆಂಡಿಂಗಲ್ಲಿರುವಂತಹ ಓಲೆಗಳನ್ನ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋದಲ್ಲಿ ಒಂದು ಓಲೆ ಯಾವ ಯಾವ ಓಲೆ ಈಗ ಟ್ರೆಂಡಿಂಗಲ್ಲಿದೆ, ಹಾಗೆ ಯಾವ ಓಲೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಎಷ್ಟು ಗ್ರಾಮ್ ಇದೆ ಅಂತ ನೋಡೋಣ ಬನ್ನಿ. ಈ ಒಂದು ಓಲೆ ಮೂರು ಗ್ರಾಮು ಒಂಬೈನೂರು ಮಿಲಿ ಇದೆ. ಇದನ್ನು ಮೆರೂನ್ ಕಲರ್ ಒಂದು ಸ್ಟೋನನ್ನು ಬಳಸಿದ್ದಾರೆ. ಇದು ಸಹ ಐದು ಗ್ರಾಮು ಏಳ್ನೂರ ಎಂಬತ್ತು ಮಿಲಿ ಇದೆ. ಇದು ಐದು ಗ್ರಾಮು ಐನೂರ ತೊಂಬತ್ತಾರು ಮಿಲಿ ಇದೆ. ಇದಕ್ಕೆ ರೆಡ್ ಕಲರ್ ಒಂದು ಸ್ಟೋನ್ ಬರ ಹಾಕೊಂಡಿದ್ದಾರೆ. ಇದು ನಾಲ್ಕು ಗ್ರಾಮು ಐನೂರ ಹತ್ತು ಮಿಲಿ ಇದೆ. ಇದು ಎರಡು ಗ್ರಾಮು ಒಂಬೈನೂರ ನಲವತ್ತು ಮಿಲಿ ಇದೆ. ಇದು ತುಂಬಾ ಲೋ ವೆಯ್ಟ್ ಅಂತಲೇ ಹೇಳ್ಬೋದು. ಇದು ಮೂರು ಗ್ರಾಮು ನೂರ ಐವತ್ತು milli green pink and white ಮುತ್ತನ್ನು use ಮಾಡಿದ್ದಾರೆ. ಇದು ಮೂರು ಗ್ರಾಮು ಒಂಬೈನೂರ ನಲವತ್ತು ಮಿಲಿ. ರೆಡ್ ಮತ್ತು ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಮೂರು ಗ್ರಾಮು ಮುನ್ನೂರ ಹತ್ತು ಮಿಲಿ ಅಂತ ಹೇಳ್ಬೋದು. ಇದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಎರಡು ಗ್ರಾಮು ಆರುನೂರ ಮೂವತ್ತು ಮಿಲಿ ಇದೆ ಇದು. ಹಾಗೆ ಇದು ಒಂದು ಎರಡು ಗ್ರಾಮು ಏಳ್ನೂರ ಮೂವತ್ತು ಮಿಲಿ ಫುಲ್ಲು ರೆಡ್ ಕಲರ್ ಮುತ್ತನ್ನು ಬಳಸಿದ್ದಾರೆ. ಇದು ನಾಲ್ಕು ಗ್ರಾಮು ಏಳ್ನೂರ ಐವತ್ತು ಮಿಲಿ ಇದೆ ಅಂತಲೇ ಹೇಳ್ಬೋದು. ಇದು ಈ ಒಂದು ಓಲೆ ಮೂರು ಗ್ರಾಮು ಏಳ್ನೂರ ಹತ್ತು ಮಿಲಿ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡಿದ್ರೆ ಎರಡು ಗ್ರಾಮು ನಾನ್ನೂರ ಎಪ್ಪತ್ತು ಮಿಲಿ ಇದೆ. ಈ ಒಂದು ಓಲೆ ಐದು ಗ್ರಾಮು ಇನ್ನೂರ ಇನ್ನೂರು ಮಿಲಿ ಇದೆ. ಇದು ನಾಲ್ಕು ಗ್ರಾಮು ಮುನ್ನೂರ ಎಪ್ಪತ್ತು ಮಿಲಿ ಇದೆ. ಇದು ಸಹ ಡೈಲಿ ಯೂಸ್ ತುಂಬಾ ಚೆನ್ನಾಗಿರುತ್ತೆ. ಇದು ಮೂರು ಗ್ರಾಮು ತೊಂಬತ್ತು ಮಿಲಿ ಇದೆ. Thank you for watching. Take care. Bye.